ಸುಮಿತ್ರ, ಸುಮಿತ್ರ, ಹೇಳೋದು ಕೇಳು. ಕುಬೇರಪ್ಪನ ಮದುವೆ ಆಗು, ಏನಾಗೋದಿಲ್ಲ, ಎಲ್ಲ ಮರ್ತ್ಬಿಡು. ಈ ವಯಸ್ಸಿನಾಗ ಪ್ರೀತಿ ಪ್ರೇಮ ಎಲ್ಲ ಈಗಿನ ಕಾಲದಾಗ ಅವೆಲ್ಲ ಸಜ್ಜಕ್ಕಾಗ್ಯಾವ. ಹೇಳೋದು ಕೇಳು, ಬೇಡ, ಗೊತ್ತಿಲ್ಲಾರ್ದ್ರ ಮದುವೆ ಆಗಿ ಅನುಭವಿಸ್ಬೇಡ. ನಮ್ಮ ಕುಬೇರಪ್ಪ ಎದ್ರ ಕಮ್ಮಿ ಅದನ್ನ ಹೇಳಿ ನೀನ ಹೇಳು, ನಾನು ಹೇಳ್ತೀನಿ. ನಮ್ಮ ಕುಬೇರಪ್ಪ ಪುಟಕ್ಕಿಟ್ಟು ಚಿನ್ನ, ದುಡಿಬೇಕನ್ನೋದೈತಿ. ಇಲ್ಲೋಡ, ನಿಮ್ಮ ಮಾವನಂಗ, ನಿಮ್ಮ ದೊಡ್ಡ ಮಾವನಂಗ ಕುಬೇರಪ್ಪ ಅಲ್ಲ. ಕುಬೇರಪ್ಪಗೆ ಜವಾಬ್ದಾರಿ ಐತಿ, ಮದುವೆ ಆಗ್ಬೇಕಂತನ ದುಡಿಯಾಕ ಹೋಗ್ಯಾನ. ಈ ಮನಿಗೆ ನೋಡಿಲ್ಲಿ, ಹಂಚ್ ಸರಿ ಇಲ್ಲ, ತಗಡು ಸರಿ ಇಲ್ಲ, ಏನು ಅದನ್ನೆಲ್ಲ ರಿಪೇರಿ ಮಾಡಿಸಿ ಮನಿ ಹಾಕ್ಸಿನ ಮದುವೆ ಅಕ್ಕಿನಿ ಅಂತಾನೆ ಹೇಳೋಗ್ಯಾನವ. ಅರ್ಥ ಮಾಡ್ಕೋ, ಹಠ ಮಾಡ್ಬಿಡ್ಬಿಡು. ಅಕ್ಕ, ನೀ ಏನ ಹೇಳಿದ್ರು ನಾ ಕೇಳಲ್ಲ. ಇದು ಒಂದ್ಸರಿ, ಇದು ಒಂದ್ಸರಿ ನಾ ಹೇಳ್ದಂಗೆ ಕೇಳ್ರಕ್ಕ, ನನ್ನ ಜೀವನನ ಐತಿ. ನಾ ಇಲ್ಲೇ ಇದ್ರು, ಕುಬೇರ್ ಮಾವನ ಮದುವೆಗೆ ಇಲ್ಲೇ ಇದ್ರು ಮಾವ ನನ್ನನ್ನು ಬಿಡಲ್ಲ, ಅದು ಮಾತ್ರ ಖಂಡಿತ ನಾ ಹೇಳ್ತೀನಿ ಕೇಳ್ರಿ. ಬರ್ದು ಕೊಡ್ತೀನಿ ಬೇಕಾದ್ರೆ ನಾನು. ಆತಗೆ ಏನಂದ್ರೆ ನನ್ನನ್ನು ಮದುವೆ ಆಗ್ಬೇಕು, ನನ್ನ ಜೀವನನೂ ಹಾಳು ಮಾಡ್ಬೇಕಂತಾನೆ ಇರೋದಕ್ಕ. ದೊಡ್ಡ ಮಾವ ನನ್ನ ಯಾವ್ದ ಕಾರಣಕ್ಕೂ ಈ ಮನೆ ಬಾಳೆ ಮಾಡಕ್ ಬಿಡಲ್ಲ. ಒಂದಲ್ಲ ಒಂದಿನ ನಾನು ಮಾವ, ಸಣ್ಣ ಮಾವ ಜಗಳ ಮಾಡೇ ಮಾಡ್ತೀವಕ್ಕ. ಅಪ್ಪಿ ಬಾ ಅಕ್ಕ, ಬ್ಯಾಡ ಅನ್ಬೇಡಕ್ಕ, ದಯವಿಟ್ಟು ಬಾ ಅಕ್ಕ, ನಿನ್ ಕೈ ಮುಗಿತೀನಿ. ನೀನು ಅಮ್ಮ ಬರ್ರಿ, ರಾಮನ ಅಂಗಡಿ ಹತ್ರ ಹೋಗೋಣ. ಇದು ಒಂದ್ಸರಿ ಮಾತಾಡ್ಬಿಡ್ರಿ. ಅವ ನಂಗೆ ಮಾತು ಕೊಟ್ಟನ, ಯಾವ್ದ ಕಾರಣಕ್ಕೂ ನಿಂಗೆ ಮೋಸ ಮಾಡಲ್ಲ ಸುಮಿತ್ರಿ ಅಂತಂದನ. ಬಾ ಅಕ್ಕ, ಬಾ. ಅತ್ತಿಯರ, ಈಗ ಏನ್ ಮಾಡದ್ರಿ? ಈಗ ಹೆಂಗೋ ಅವರಿಬ್ರು ಇಷ್ಟಪಟ್ಟಾರ, ಸುಮ್ಮನೆ ಮದುವೆ ಮಾಡ್ಬಿಡನನ್ರಿ. ಮಾತಾಡಂತ್ರು ಮಾತಾಡ ಬರಂಬರ್ರಿ.
ಹಾಳಾಗ್ ಹೋಗ್ಲಿ ಬಾ, ಒಮ್ಮೋಗಿ ಮಾತಾಡ್ಕೊಂಡ್ ಬರೋಣ. ಅವ ಎಲ್ಲದನವ ನಿನ್ನ ಗಂಡ?
ಅಯ್ಯೋ, ಏನು ಕೇಳ್ತೀರತ್ತೀರ? ಕಾಡ್ತಾನಂತ ಹೇಳಿ ಆತನ ಕೈಯಾಗ ಒಂದು 2 ರೂಪಾಯಿ ಇಟ್ಲು. ಆತ ಹೆಂಡದ ಅಂಗಡಿಗೆ ಹೋದನ್ರಿ, ಮುಗೀತು. ಇನ್ನು ಬರೋದು ಆ 2 ರೂಪಾಯಿ ಖಾಲಿ ಆಗೋವರೆಗೂ ಪೂರಾ ಕುಡ್ದು ತೂರಾಡಿಕೆಂತ ರಾತ್ರಿ ಬರ್ತಾನ್ರಿ. ಬರ್ರಿ, ನಾ ಹೋಗಂಬರ್ರಿ. ಅಲ್ಲಿ ರಾಮಣ್ಣನ ಅಂಗಡಿಗೆ ಹೋಗಿ ನಾವು ಮಾತಾಡೋಣ. ನೀನೇನು ಬರಬೇಡ, ಇಲ್ಲೇ ಇರು, ನಾವು ಹೋಗಿ ಮಾತಾಡ್ತೀವಿ.
ಏ, ಬೇಡವಾ ಸರಸ್ವತಿ, ಬೇಡ. ಇಲ್ಲೇ ಕರ್ಸು ಅವನ್ನ. ಒಂದ್ ಕೆಲಸ ಮಾಡ, ಅವನ್ ಇಲ್ಲ, ನಾನು ಹೋಗ್ತೀನಿ ತಡಿ, ನೀನ್ ಇಲ್ಲೇ ಇರು, ಈಕಿನ ಇಲ್ಲೇ ಇರ್ಲಿ. ನಾನು ಹೋಗಿ ಆ ರಾಮಣ್ಣನ ಕರ್ಕೊಂಡ್ ಬರ್ತೀನಿ. ಕರ್ಕೊಂಡ್ ಬಂದ್ಮ್ಯಾಗ ಆತನ ಜೊತೆ ಮಾತಾಡೋಣ. ಆಮೇಲೆ ಮುಂದೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ನೋಡೋಣಂತ. ಇನ್ ಇವ ಕುಡುಕ್ಲಿ ಬಂದಂದ್ರಂತೂ ಜೀವ ತಿಂದ್ ಜೀರಿಗೆ ಹರಿತಾನ. ನಾವು ಕುಡುಕ ನನ್ನ ಮಗ ಆಗಿ ಯಾಕೆ ಹುಟ್ಟೆ ನನವ ಯವ್ವ, ನನಗ ಜೀವ ತಿನ್ನಕ. ತಡಿ, ನೀವಿಲ್ಲೇ ಇರ್ರಿ, ನಾ ಹಿಂಗೋ ಹಿಂಗ್ ಬರ್ತೀನಿ.
ಆತು ರೀ ಅತ್ತಿಯರ, ನೀವು ಹೋಗ್ಬರ್ರಿ, ನಾವಿಲ್ಲೇ ಇರ್ತೀವಿ. ಕುಂದ್ರ ಬಾ ಸುಮಿತ್ರ, ಅಳದ್ ನಿಲ್ಸು. ಈ ಹ್ಞೂ ಅಂದಳಲ್ಲಮ್ಮ, ಯಾಕೆ ಅಳ್ತಿ? ಬಾ.
ಮನೆ ಕಡೆಗೆ ಒಂದ್ ಸ್ವಲ್ಪ ಜಾಕಿ, ಆ ಕಡೆ ಮುಂದ್ಲ ಬಾಕ್ಲಾಗ ಹೋರಿ, ಹಿಂದ್ಲ ಬಾಕ್ಲದಾಗ ನಿಂದ್ರಬ್ಯಾಡ್ರಿ.
ಬರಕ್ ಹೋಗ್ತಾನಿಲ್ಲವ ಮತ್ತ ಸುಮಿತ್ರ? ಬರ್ತಾನಕ್ಕ, ಖಂಡಿತ ಬರ್ತಾರ. ನಂಗೆ ಮೋಸ ಮಾಡಲ್ಲ ಅಂತ ಮಾತು ಕೊಟ್ಟಾರ. ಬಂದ ಬರ್ತಾರ, ಬಂದ ಬರ್ತಾರ.
ಅಯ್ಯಯ್ಯ, ಇವ್ರ ಅಂಗಡಿ ನೋಡಿದ್ರ ಎಂತ ಗದ್ಲೈತಿ.
ಇಲ್ಲ, ಅಯ್ಯ, ಮೀನಪ್ಪಣ್ಣ ಇಲ್ಲೇ ಅದನ. ಎಣ್ಣ, ಮೀನಪ್ಪಣ್ಣ, ಮೀನಪ್ಪಣ್ಣ.
ಅಯ್ಯ ರಾಮವಕ್ಕ, ಬಾ ಬೇ ಅಕ್ಕ. ಅಯ್ಯಯ್ಯಕ್ಕ, ಇದು ದೊಡ್ಡ ದಳ್ಳಾಳಿ ಅಂಗಡಿವ. ಇಲ್ಲಿ ಪಾವ್ ಕೆಜಿ ಅರ್ಧ ಕೆಜಿ ಏನು ಕೊಡೋದಿಲ್ಲ. ಇಲ್ಲೆಲ್ಲ ಕ್ವಿಂಟಾಲು ಅರ್ಧ ಕ್ವಿಂಟಾಲು ಕೊಡ್ತಾರ. ಏನ್ ಬೇಕಿತ್ತು ನಿನಗ? ಅಲ್ಲಿ ಶೆಟ್ರ್ ಅಂಗಡಿಗೆ ಹೋಗ್ಬೇಕು. ಶೆಟ್ರದೈತಲ್ಲ ಅಂಗಡಿ ಕಿರಾಣಿದು. ಯಾವನ್ಲೇವ ಶೆಟ್ರ್ ಅಂಗಡಿ ಕಳ್ಸವ? ಏನ್ ಬೇಕಂತ ಅಮ್ಮಗ? ಆ ಯಾಕ ನಮ್ಮ ಅಂಗಡಿ ಕಟ್ಟಿ ಹಚ್ಚಿದ ಗಿರಾಕಿ ನಿಲ್ಲಿಸ್ತೀಯನ? ಯಾವನ್ಲೇ ನೀನು?
ಏಯಪ್ಪ ಸಾವ್ಕಾರ, ನನಗ ಏನು ಕಿರಾಣಿ ಬೇಕಾಗಿಲ್ರಿ. ನಾನು ಏನು ಕಿರಾಣಿ ಒಯ್ಯಕ್ ಬಂದಿಲ್ರಿ. ಅದು ಸಾವ್ಕಾರ, ನಿಮ್ಮ ಅಂಗಡ್ಯಾಗ ರಾಮು ಅಂತಂದು, ರಾಮಣ್ಣ ಅಂತಂದು ಒಬ್ಬತ ಕೆಲ್ಸಕ್ಕದನಲ್ರಿ, ಆತನ್ನ ನೋಡಕ್ ಬಂದೇನ್ರಿ. ಅದಕ್ಕ ಬಂದೇನ್ರಿ ನಾನು.
ಏನ ಆಗಲ್ ಸಂಜೆ ಮುಂದೆ ಹೋದ, ಇನ್ನ ಇಟ್ಟತ್ತಾದ್ರೂ ವಾಪಸ್ ಅಂಗಡಿ ಬಂದಿಲ್ಲ. ಇಲ್ಲೇ ಹೋಯ್ ಬರ್ತೀನ್ರಿ ಕಾಲ್ ಮಡಿಯಾಕಂತ ಹೋದವ. ಏನಾಗ್ಬೇಕವ ನಿನಗ ರಾಮ? ಆ?
ಇಲ್ರಿ, ಏನು ಆಗ್ಬೇಕಾಗಿಲ್ರಿ. ಹಂಗ ಪರಿಚಯ ರೀ, ಸಂಬಂಧಿಕ ಆಗ್ಬೇಕು. ಅದಕ್ಕ ಹಂಗ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೇನ್ರಿ ಸಾವ್ಕಾರ.
ಯಮ್ಮ, ಏನೈತೆ ನಾ ಕತಿ ಗೊತ್ತಿಲ್ಲ. ನಾವು ಗುರ್ತು ಪರಿಚಯ ಇರ್ಲಾರ್ದರ್ನ ಯಾರನ್ನೂ ಇಟ್ಕೊಳ್ಳೋದಿಲ್ಲ ಕೆಲ್ಸಕ್ಕ. ಅಂತದ್ರಾಗ ಈತನ ಇಟ್ಕೊಂಡಿ ನಾನು. ಇವ ಚಂದ ಕೆಲಸ ಮಾಡ್ಕೊಂಡು ಹೋಗೋದ್ ಬಿಟ್ಟು ಇಲ್ಲೇ ಕಾಲ್ ಮಾಡ್ದು ಬರ್ತೀನಿ ಸಾವ್ಕಾರ ಅಂತ ಹೋಗ್ಯಾ ನೋಡು. ಹೋಗಾಗ್ಲೇ 3-4 ತಾಸು ಆತು, ಇನ್ನ ವಾಪಸ್ ಬಂದಿಲ್ಲ. ಹಂಗೇನ್ರ ನಿನ್ನ ಸಿಕ್ನಂದ್ರ ಸಾವ್ಕಾರ ಬಯಕತ್ತಾನ, ಮರ್ಯಾದಿಂದ ಅಂಗಡಿಗೆ ಹೋಗಂತ ಹೇಳು. ಏನವ ಮತ್ತೀಗ ಗಿರಾಕಿ ನಮ್ಮ ಗಿರಾಕಿ ಬರೋ ಟೈಮ್ ಸಂಜೆ ಮುಂದೆ ಹೊತ್ತು. ಬೇರೆ ಏನ್ರ ಬೇಕ ನಿನಗ? ಇಲ್ಲ ಅಂದ್ರೆ ಹೋಗವ, ಮನಿದಾರಿ ಹಿಡಿಯವ ಮುದುಕಿ.
ಹ್ಞೂ ರೀ, ಆತ್ರಿ ಸಾವ್ಕಾರ.
ರಾಮಕ್ಕ, ಯಾಕವ, ಯಾಕೆ ಬೇಕಿತ್ತವ ರಾಮಣ್ಣ? ಇಲ್ಲೇ ಲೆಕ್ಕ ಬರಕ್ಕಿದ್ದ, ಲೆಕ್ಕ ಬರೀತಿದ್ದ, ಹಂಗ ಒಂದೆರಡು ಗಿರಾಕಿನೂ ಕೊಡ್ತಿದ್ದ. ಈಗ ಅವನ್ನೇ ಕೇಳ್ಕೊಂಬಂದಿರಿ? 10 ಒಂದು ಅಲ್ಲಲ್ಲ, ನಿಮಗೂ ಅವಂಗೂ ಏನು ಸಂಬಂಧನೇ ಇಲ್ಲ. ಅವನೇ ಹುಡ್ಕೊಂಬಂದಿಯವ?
ಇಲ್ಲಿ ಅಣ್ಣ, ಅದು ನಮ್ಮ ದೊಡ್ಡ ಮಗ ಅದನಲ್ಲ, ಏನ ರೊಕ್ಕ ಇಸ್ಕೊಂಡಿದ್ನ ನಮ್ಮ ದೊಡ್ಡ ಮಗನ ಹತ್ರ. ಅದಕ್ಕೆ ರೊಕ್ಕ ಕೇಳಕ್ ಬಂದಿದ್ನ ಎಣ್ಣ. ಹಂಗೇನಾರ ಆತ ಬಂದಂದ್ರ ಒಂದ್ ಮಾತು ಹೇಳ್ತೀಯ ಎಣ್ಣ, ಹಿಂಗ ಕಾಯಕತ್ತಾರ ಅವ್ರ ಮನ್ಯಾಗ, ರಾಮಕ್ಕರ ಮನ್ಯಾಗ ಅಂತ ಹೇಳ್ತೀಯ ಯಪ್ಪ. ಕಳಿಸ್ಕೊಡ್ತೀಯ ಒಂದಿಟ್ ಮನಿಗೆ?
ಯಾಕಾಗ್ಲಾಳವ, ಯಾಕಾಗ್ಲಿ, ಕಳ್ಸ್ಕೊಡ್ತೀನಿ ತೋತಾಯಿ, ಹೋಗು. ಸೌಕರ, ಸೌಕರ. ಓ ಬರ್ರಿ ಅಣ್ಣಾರ. ಸಾವ್ಕಾರ ಈಗ ಹೊರಗೆ ಹೋದ್ರಿ. ಏನ್ರಿ ಕೆಲಸ ಇತ್ತನ್ರಿ? ಏನಿಲ್ಲ, ಅವ ರಾಮನ ಒಬ್ಬ ನಿಮ್ಮ ಅಂಗಡ್ಯಾಗ ಕೆಲಸ ಮಾಡ್ತಿದ್ನಲ್ಲ, ಲೆಕ್ಕ ಬರ್ಕಣದು, ಅವ ಊರ್ ಬಿಟ್ಟು ಹೋದ್ನನ್ಸತ್ ನೋಡು. ಯಾಕಂದ್ರೆ ಈಗ ನಾನು 3 ಗಂಟೆ ಬಸ್, ವಸ್ತಿ ಬಸ್ ಬಂತಲ್ಲ, ಇದ್ರಾಗಿದ್ದ, ಹುಬ್ಳ್ಯಾಗಿದ್ದ. ಆ ಬಸ್ಸು ಫುಲ್ ತುಂಬಿತ್ತು. ನಾ ಅದ್ರಾಗ ಇದ್ದೆ ತುಂಬಿದ ಬಸ್ನ್ಯಾಗನ. ಅವ ಇತ್ಲಾಗಿದ್ದ ಹೋಗಕ ಹುಬ್ಳಿ ಕಡೆ ಹೋಗೋ ಬಸ್ ಕಾಯ್ಕೊಂಡ್ ನಿಂತಿದ್ದ. ಎಲ್ಲ ಟ್ರಂಕು ಗಿಂಕು ತಲೆ ಮೇಲೆ 2-3 ಗಂಟು ಇಟ್ಕೊಂಡಿದ್ದ. ಅದಕ್ಕ ಕೆಲ್ಸ ಗಿಲ್ಸ ಬಿಟ್ಟು ಹೋದ್ನ ಏನ, ಮತ್ತ ಅಂಗಡಿಯಾಗ ಏನ್ರ ಕಳ್ತನ ಗಿಳ್ತನ ಮಾಡ್ಯಾನ ಕೇಳೋಣ ಅಂತನ ಓಡಿ ಬಂದೆ ನಾನು. ಎಲ್ಲದನವ, ಎದಕ್ ಹಂಗ ಓಡಿಗೇನ, ನಿಮ್ಗೇನ್ರ ಹೇಳೋಗೇನ?
ಅಯ್ಯಪ್ಪ, ಇದೇನು ಊರ್ ಬಿಟ್ಟು ಹೋದ್ನ? ಅಯ್ಯೋ ಇವಳ, ಈಕಿ ಜೀವನ ಏನವ ಯವ್ವ? ಅವನ ಮದುವೆಕ್ಕೇನಂತ ಈಕಿ ಕುಂತಾಳ. ಇವ ನೋಡಿದ್ರೆ ಇಲ್ಲಿ ತಲೆ ಮುಚ್ಕೊಂಡು ಓಡಿಗ್ಯಾನ. ಮಾತಾಡಕ್ ಬಂದಿದ್ಲಲ್ಲ, ಏನ್ ಮಾತಾಡಾರ ಏನ ಇಬ್ರು? ಏನಂದ್ಲ ಏನ? ಮದುವೆ ಆದ್ರ ಸೈ ಅಂದ್ಲ ಏನ? ಹೆದರಿ ಓಡದಂಗ ಏನ್ರ ಆಡಿ. ಈಗ ಈಗ ನನ್ನ ಮಗನ್ನ ಜಕ್ಕಸ್ತ ಮದುವೆ ಕಳಿಕಿ ಹೊಕ್ಕಿನಿ, ನಾನು ಹೊಕ್ಕಿನಿ. ಮೊದ್ಲು ವಿಷಯ ಹೇಳ್ತೀನಿ.
ಹೌದ್ರಿ, ಕೆಲಸ ಬಿಟ್ಟು ಹೋದ್ನಾ? ಅಯ್ಯಯ್ಯ, ನಮಗೂ ಏನು ಹೇಳಲಿಲ್ಲ ನೋಡ್ರಿ. ಹಾಗೆ ಕಾಲ್ ಮಾಡಿ ಬರ್ತೀನಿ ಅಂತೇನೋ ಸಾವ್ಕಾರಿಗೆ ಹೇಳಿ 5 ನಿಮಿಷ ಅಂತ ಹೇಳಿ ಹೋಗಿದ್ನಂತ್ರಿ. ಮತ್ತೆ ಇಟ್ಟತ್ತಾದ್ರೂ ಬಂದಿಲ್ಲ. ನಾವು ಆತಂದಾರ್ನ ಕಾಯಕತ್ತಿದ್ವಿ, ಅಟ್ರಾಗ ನೀವು ಬಂದು ನೋಡ್ರಿ. ಆತ್ ತಗೋರಿ, ಏನು ಕಳ್ತನ ಗಿಳ್ತನ ಏನು ಮಾಡಿಲ್ರಿ. ಸಾವ್ಕಾರ ಬರ್ಲಿ, ಹೇಳ್ತೀನಿ. ಹಂಗಿತ್ತಂದ್ರೆ ಮತ್ತೆ ನೋಡೋಣಂತ್ರಿ. ಆತು, ಒಮ್ಮೆ ನೋಡ್ರಿ ಎಲ್ಲ ಚಂದಾಗ, ಇನ್ನೊಂದ್ಸರಿ ಲಕ್ಷ ಕೊಟ್ಟು ನೋಡ್ರಿ. ಯಾಕಂದ್ರ ಆತ ರೊಕ್ಕ ಮೊದ್ಲ ಆತ್ನ ಲೆಕ್ಕ ಬರೀತಿದ್ದ, ರೊಕ್ಕದಾಗ ಏನಾರ ಹೆಚ್ಚು ಕಮ್ಮಿ ಮಾಡಿ ಓಡಗ್ಯಾನ ನೋಡ್ ಚಂದಾಗ. ಸಾವ್ಕಾರ ಬಂದ್ಮ್ಯಾಗ ಹೇಳು, ನಾ ಇನ್ ಬರ್ತೀನಿ. ಯಾಕ ಮತ್ತವ ಹಿಂಗಂತ ನೋಡವ, ಊರಿಗೆ ಹೋಗ್ಯಾನಂತ. ಮತ್ತೆ ಊರಿಗೆ ಹೋದ್ರೆ ಇನ್ನೇನು ಬರ್ತಾನವ? ಈಗ ಅಲ್ಲೇ ಬಂದವ 4-5 ವರ್ಷ ಆತು, ಊರು ಪಾರು ಹಬ್ಬ ಹರಿದಿನಕ್ಕೂ ಹೋಗಿದ್ದಿಲ್ಲ. ಇಷ್ಟು ದಿನ ಇರ್ಲಾರ್ದ ಮತ್ತೆ ಈಗ ಹೋಗ್ಯಾನಂದ್ರ ಮತ್ತೆ ವಾಪಸ್ ತಿರುಗ್ತಾನ ಇಲ್ಲ. ನಾನು ಹೇಳಲಾರೆವ ಯಾಕ, ಬಂದಂದ್ರೆ ಹೇಳ್ತೀನಿ ತೋ, ಹಂಗೇನ್ರ ಬಂದಂದ್ರೆ ನಿಮ್ಮ ಮನೆಗೆ ಕಳಿಸ್ತೀನಿ ಅಂತ. ಹ್ಞೂ.
ಆತಾಳಪ್ಪ ಇನ್ನ ಆತಾಳ. ಸುಮಿತ್ರಿ, ಸುಮಿತ್ರಿ.
ಅಮ್ ಬಂದ್ಲು ಅಕ್ಕ, ಸರಸ್ವತಿ ಅಕ್ಕ, ಅಮ್ ಬಂದ್ಲು ಬಾ. ನಾ ಹೇಳಿಲ್ಲ, ಕರ್ಕೊಂಡ ಬಂದಿರ್ತಾಳ, ಪಕ್ಕ ಐತ್ ನಂಗ. ಯಮ್ಮ, ಯಮ್ಮ, ಇವ್ರು ಬಂದ್ರ? ಎಲ್ಲದಾರ? ನೀರ್ ತರ್ತೀನಿ ತಡಿ, ಕೈಕಾಲು ತಕ್ಕೊಂಡ್ಬೇಕು.
ಎಲ್ಲಿಲೇ? ಎಲ್ಲಿ ಬರ್ತಾನ್ಲೆ ಅವ? ಎಲ್ಲಿ ಬರ್ತಾನವ? ನೀವು ಕೆರೆ ದಂಡಿ ಹತ್ರ ಇಬ್ರು ನಿಂತ್ಕೊಂಡು ಏನ್ ಮಾತಾಡಿದ್ರಿ? ಊರ್ ಬಿಟ್ಟು ಓಡೋಗ್ಯಾನಂತವ, ಊರ್ ಬಿಟ್ಟು ಓಡೋಗ್ಯಾನ. ದಲ್ಲಾಳಿ ಅಂಗಡ್ಯಾಗ ಎಲ್ಲಾರು ಏನಾರ ಕದ್ಕಂಡು ಏನಾರ ಮಾಡಿ ಓಡೋಗ್ಯಾನ ಅಂತ ಎಲ್ಲಾರು ನಕತ್ತಾರ. ಏನಾತು? ಎದಕ್ ಓಡೋಗ್ಯಾನವ?
ಅತ್ತಿ, ಬರ್ಲಿಲ್ಲ ಅವ.
ಎಲ್ಲಿ ಬರ್ತಾನವ? ಊರ್ ಬಿಟ್ಟು ಓಡಾತ ಅಂತ. ಎಲ್ಲ ಒಂದೆರಡು ಟ್ರಂಕು, ಒಂದೆರಡು ಅರ್ಬಿ ಗಂಟು ತಲೆ ಮೇಲೆ ಕಂಕಣದಾಗ ಇಟ್ಕೊಂಡು ಹುಬ್ಳಿ ಕಡೆ ಹೋಗೋ ಬಸ್ ಹಿಡ್ಕೊಂಡು ಹೋದ್ನಂತ ನೋಡು. ಮುಗೀತು, ಏನು ಮುಗೀತು ನೋಡವ.
ಅಯ್ಯೋ ಹುಡುಗಿ, ಮೇಲಕ್ಕ ಕೂತ್ಕಳ, ಏನಾರ ಮಾಡ್ಕೊಂಡಿ? ಏನಾತ ಇದಕ್ಕ? ಅಯ್ಯೋ, ಎಂತ ಮೋಸಗಾರ ಆದವ, ಎಂತ ಮೋಸಗಾರ ಆದನ್ ಬೇವ. ನಾನು ಮೋಸದಿನ್ ಬೇ ಅಮ್ಮ, ನಾ ಮೋಸೋದೆ, ನನಗೆ ಮೋಸ ಮಾಡಿಬಿಟ್ಟನ್ ಬೇ ಅವ, ನನಗೆ ಮೋಸ ಮಾಡ್ದವ. ನನಗೆ ಮಾತು ಕೊಟ್ಟಿದ್ದ, ಯಾವ್ದ ಕಾರಣಕ್ಕೂ ನಿನ್ನನ್ನು ಬಿಡಲ್ಲ ಸುಮಿತ್ರಿ, ನಿನ್ನನ್ನು ನಾ ಮದುವೆ ಆಗೋದಂತೇಳಿ ನನಗೆ ಮಾತು ಕೊಟ್ಟಿದ್ದನ್ ಬೇ ಯಮ್ಮ. ಎಲ್ಲ ಮರ್ತು ನನಗೆ ಮೋಸ ಮಾಡಿ ಹೋಗಕತ್ತೆ ಹೆಂಗೆ ಮನಸ್ಸು ಬಂತು ಬೇ, ಹೆಂಗೆ ಮನಸ್ಸು ಬಂತು ಬೇ ಅಮ್ಮ, ಹೆಂಗೆ ಮನಸ್ಸು ಬಂತ ಅವಂಗ?
ಹೇಳ, ಎಲ್ಲೇಳ, ಸಾಕ. ಆ ಬಂದಿದ್ದಲ್ಲ ಬಸ್ ಇದ್ದಲ್ಲ, ಅವನ್ನ ಹೇಳಿದ್ನಿಲ್ಲ ನಿನಗ? ಅಂತಾರೆಲ್ಲ ಹಂಗ ಅವರು. ಒಂದ್ ನಾಲ್ಕು ಊರ್ ಬಿಟ್ಟು ಊರಿಗೆ ಬಂದಿರ್ತಾರ, 4 ದಿನದ ಮಟ್ಟಿಗೆ ಅದೇನ ಅಂತಾರಲ್ಲ, ಏನದು ಕಾಲ ಕಳೆಯಕ ಸುಮ್ಮನ ಬ್ಯಾಸಕ್ಕಿರುತ್ತ. ನಿನ್ನಂತ ಒಂದು ಮುಗ್ಧ ಹುಡುಗಿ ನೋಡಿ ಈ ಪ್ರೀತಿ ಪ್ರೇಮ ಅದು ಇದು ಮಣ್ಣು ಮಸಿ ಅಂತಂದು ಹೇಳಿ ಇಂಥದ್ ಮಾಡಿ ಆಟ ಆಡಿ ಅವ್ರ ಪಾಡಿಗೆ ಅವ್ರು ಹೊಕ್ಕಾರ. ಯವ್ವ, ನೀನು ಮರ್ತು ಬಿಡು, ಅವನು ಮರ್ತು ಬಿಡು. ಮರ್ತು ನನ್ನ ಮಗ ಬರ್ತಾನ, ಅವನ ಜೊತೆ ಚಂದಾಗ ಮದುವೆ ಆಗಿ ಸಂಸಾರ ಮಾಡವ, ಸಂಸಾರ ಮಾಡ. ಹೌದಲ್ಲ, ನಿನ್ಗೆ ಹೆದರಿಕೆ ಐತಲ್ಲ ನಿನ್ ದೊಡ್ಡ ಮಾವಂದು, ನಿನಗೆ ಬೇರೆ ಮನೆ ಮಾಡಿಸಿಡ್ತೀನಿ ನಾನು. ಏನು ನಮ್ದು ಅತ್ಲಾಗ ಇದ್ರದ್ದು ಕಡೆಗೆ, ಏನದು ಏನಂತೀವಲ್ಲ ಊರ್ ಹೊರಗ ಅಗಸಿ ಬಾಗ್ಲ ಕಡೆಗೆ, ನಮ್ದು ಹೊಲದ ಹತ್ರ ಐತಲ್ಲ ಜಾಗ, ಅಲ್ಲಿ ಒಂದು ನಾನು ನಿನಗೆ ಮನೆ ಹಾಕ್ಸ್ಕೊಡ್ತೀನಿ ಅಂತ, ಅಲ್ಲೇ ಇರಕ್ಕಂತೆ ಅಂತ.
ಇಲ್ಲಮ್ಮ, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಮಾವಿಗೆ ಮೋಸ ಮಾಡಲ್ಲಮ್ಮ, ನಾ ಮೋಸ ಮಾಡಲ್ಲ. ನನ್ನಂತ ಹಳಸಿರೋದು ಹಳಸಿರ ಅನ್ನ ಮಾವುಗಲ್ಲಮ್ಮ, ಮಾವುಗಲ್ಲ. ನನಗೆ ಕ್ಷಮಿಸ್ಬಿಡ್ಬೆ, ನನಗೆ ಕ್ಷಮಿಸ್ಬಿಡ್ಬೆ ಅಮ್ಮ. ನಾ ತಪ್ಪು ಮಾಡ್ಬಿಟ್ಟಿಂಬೆ, ನಾ ತಪ್ಪು ಮಾಡ್ಬಿಟ್ಟಿನಿ. ರಾಮನ್ ಮಗು ನನ್ನ ಹೊಟ್ಟೆಯಾಗೈತ್ವೆ, ನನ್ನ ಹೊಟ್ಟೆಯಾಗೈತ್ವೆ ಅಮ್ಮ.
ಲೇ ಲೇ ಸುಮಿತ್ರಿ, ಏನ್ ಬೊಗಳಕತ್ತೀಯ? ನಿನ್ನ ಮನೆ ಹಾಳಾಗೋಗ್ಲಿ, ನೀನ್ ಹೆಣ ಕಟ್ಲಿ. ಏನ್ ಹೇಳಕತ್ತಿ ನೀನು? ಏನ್ ಹೇಳಕತ್ತಿ?
ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ. ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ, ಎಲ್ರದ್ದು ಚಹಾ ಆಗೈತೆ ಅಂತ ತಿಳ್ಕೊತೀನಿ. ಏನಿಲ್ಲ, ನಿನ್ನೆ ನಮ್ಮ ಹುಲಿಗೆ ಮುಂದೆ ಮತ್ತು ನಮ್ಮ ನಾಗರಾಜ್ ಅಣ್ಣವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಅವರು ನನಗೆ ರಾತ್ರಿ ಹೇಳಿದ್ರು. ಅಷ್ಟಕ್ಕೂ ನಾನು ಆಲ್ರೆಡಿ ದುಡ್ಡೆ ದೊಡ್ಡಪ್ಪ ಮತ್ತು ಬೆಳಗ್ಗೆ ವಿಡಿಯೋ ಸರಿತಕ್ಕರ ಸಂಸಾರದ ಕತೆ ಮಾಡಿ ಹಾಕ್ಬಿಟ್ಟಿದ್ದೆ ಹುಲಿಗೆಮ್ಮ. ಹಾಗಾಗಿ ನಾನು ನಿನಗೆ ವಿಶ್ ಮಾಡೋಕ್ಕಾಗಲಿಲ್ಲ, ಬೇಜಾರಾಗಬೇಡ. ಅದಕ್ಕೆ ಇವಾಗ ವಿಶ್ ಮಾಡಕತ್ತೀನಿ. ಹುಲಿಗೆಮ್ಮ, ಒನ್ಸ್ ಅಗೇನ್ ನಿನಗೂ ಮತ್ತು ನಾಗರಾಜ್ ಅವ್ರಿಗೂ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನೀನು, ನಿನ್ನ ಮಕ್ಕಳು, ನಿಮ್ಮ ಮನೆಯವರು ಎಲ್ಲರೂ 100 ಕಾಲ ನಗ್ನಗ್ತಾ ಚೆನ್ನಾಗಿರ್ರಿ. ಈ ಕಡೆ ಬಂದೇ ಇಲ್ಲ, ಅಂಗಡಿ ಕಡೆಗೆ ಬಂದು ಹೋಗು. ಎರಡೆರಡು ಸ್ವೀಟ್ ತರಬೇಕು. ಸ್ವೀಟ್ ಹಂಗೆ ಬಾಕಿ ಉಳ್ಸ್ಕೊಂಡು ಹೊಂಟಿದಿ, ನೋಡ್ತೀನಿ. ಈಗಾರ ಸ್ವೀಟ್ ತರ್ತೀಯ ಇಲ್ಲ? Enjoy the day.